ನಮಸ್ಕಾರ ವೀಕ್ಷಕರೇ, ನಾವಿವತ್ತು malleshwaramನ ಕಾಡು ಮಲ್ಲೇಶ್ವರ ದೇವಸ್ಥಾನದ kadale parishe ಜಾತ್ರೆಯಲ್ಲಿದ್ದೀವಿ. ಈ ಜಾತ್ರೆ ಕಳೆದ 15 ವರ್ಷಗಳಿಂದ ನಡೀತಾ ಇದೆ. kadale parishe ಅಂದ ತಕ್ಷಣ ನಮ್ಗೆ ನೆನಪಾಗೋದು ಬಸವನಗುಡಿಯ ಬಸವಣ್ಣನ kadale parishe. ಆದರೆ ಯಲಹಂಕದಲ್ಲಿ ನಡೀತದೆ ಮತ್ತು ಅದರ ಮಧ್ಯದ ವಾರದಲ್ಲಿ 15 ದಿನ ಗ್ಯಾಪ್ ಬಿಟ್ಟು ಯಲಹಂಕ ಮತ್ತು ಬಸವನಗುಡಿ ನಡೀತದೆ. ಅದರ ಮಧ್ಯದ ವಾರದಲ್ಲಿ ಇಲ್ಲಿನೂ ಕೂಡ ಶುರು ಮಾಡಬೇಕು ಅಂದ್ಕೊಂಡು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಬಿ ಶಿವರಾಮ್ ಅವರು ನಿವೃತ್ತ ಪೊಲೀಸ್ ಅಧಿಕಾರಿ, ಅವರು ಮತ್ತು ಅವರ ಗೆಳೆಯರು ಬಳಗದಿಂದ ಸೇರಿಕೊಂಡು ಈ ಕಡಲೆ ಪರಿಷೆಯನ್ನು ಹುಟ್ಟುಹಾಕಿದ್ದಾರೆ. ಈ kadale parishe ಇದು ಕೇವಲ ಕಡಲೆ ಮಾರಾಟದ ಉದ್ದೇಶ ಅಷ್ಟೇ ಅಲ್ಲ, ಇಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ಆಡುವಂಥ ಕಾರ್ಯಕ್ರಮ ನಡೀತದೆ. ಅದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತವೆ, ಸಂಗೀತದ ಕಾರ್ಯಕ್ರಮ ನಡೀತವೆ, ರಂಗಭೂಮಿಯ ಒಳ್ಳೊಳ್ಳೆಯ karnatakaದ ಎಲ್ಲ ನಾಟಕಗಳು ನಡೀತವೆ. ಈ ಕಡಲೆ ಪರಿಷೆಯಲ್ಲಿ ಲಕ್ಷಾಂತರ ಜನ, ಕಳೆದ ವರ್ಷ 8 ಲಕ್ಷ ಜನ ಭೇಟಿ ನೀಡಿದ್ರು. ಈ ವರ್ಷ ಒಂದು 10-12 ಲಕ್ಷ ಜನ ಭೇಟಿ ನೀಡುವ ನಿರೀಕ್ಷೆ ಇದೆ. ಹಾಗಾಗಿ ಈ ಕಡಲೆ ಪರಿಷೆಯನ್ನು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ ಎಲ್ಲರೂ. ಮಾತಾಡಿ.
ಸರ್, ನಾವು ಬಂದು ಒಂದು 10-20 ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ವಿ. ಕಳ್ಳಪುರಿ ವ್ಯಾಪಾರ ಫಸ್ಟ್ ಮಾಡ್ತಾ ಇದ್ದೀರಿ ಸರ್, ಪರವಾಗಿಲ್ಲ. ಇವಾಗ ಕಡಲೆಕಾಯಿ ಫಸ್ಟ್ ವರ್ಷದಿಂದ ನಾನೇ ಹಾಕ್ತಾ ಇರೋದು. ಇಲ್ಲಿ ನಿಮ್ಗೆ ಜಾಗ ಕೊಡ್ತಾ ಇದ್ದಾರೆ, ನಮ್ಗೆ ಇಲ್ಲ ಅಂತ ಹೇಳಲ್ಲ. ಇಲ್ಲಿ ತೆಗಿಲೇಬೇಡದು ಅಂತಾರೆ ಸರ್. ಇಲ್ಲಿ ಇರೋರು ಒಳ್ಳೆಯವರು, ಒಳ್ಳೆ ಜನ, ಅದಕ್ಕೆ ಬರ್ತಾ ಇದ್ದೀವಿ.
ವ್ಯಾಪಾರ ಚೆನ್ನಾಗಾಗುತ್ತಾ?
ವ್ಯಾಪಾರ ಪರವಾಗಿಲ್ಲ ಸರ್, ಚೆನ್ನಾಗೈತೆ. ಸ್ಟಾರ್ಟ್ ಆಗಿಲ್ಲ.
ಯಾವ ಊರು ನಿಮ್ದು?
ನಮ್ಮೂರು ಧರ್ಮಪುರಿ, ತಮಿಳ್ನಾಡು ಧರ್ಮಪುರಿ ನಮ್ಮೂರು.
ಧರ್ಮಪುರಿ, ತಮಿಳ್ನಾಡು. ಹಾಂ ಹಾಂ, kannada ಚೆನ್ನಾಗಿ ಮಾತಾಡ್ತೀರಾ?
ನಾವು ಹುಟ್ಟಿದ ಬೆಳೆದಿದ್ದು ಇಲ್ಲೇ ಸರ್, ಕಲಾಸ್ಪಳ್ಯ.
ಹಾಂ, ಕಲಾಸ್ಪಾಳ್ಯ.
ಹಾಂ, ನಾವು ಪ್ರತಿಯೊಂದು ವರ್ಷನೂ ಬರ್ತೀವಿ ಸರ್.
ಹಾಂ ಹಾಂ,
ಇಲ್ಲೇ ಇರೋದು. ಇಲ್ಲಿರೋರು ತುಂಬ ಒಳ್ಳೆಯವರು ಸರ್, ನಮಗೆ ಜಾಗ ಕೊಡ್ತಾರೆ. ಫಸ್ಟ್ ವರ್ಷದಿಂದ ಸ್ಟಾರ್ಟಿಂಗಲ್ಲಿಂದ ಇಲ್ಲೇ ಹಾಕೋದು.
ಹ್ಞೂ,
ನಾನು ಇಬ್ಬರು ಮಾಡೋದೇ. ನಾನು ಒಳ್ಳೆ ವ್ಯಾಪಾರ ಆಗುತ್ತೆ, ನಾನು ವ್ಯಾಪಾರ ಮಾಡ್ತೀನಿ, ಇಲ್ಲ ಅಂತಿಲ್ಲ ಸರ್.
Okay, thanks.
ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಈ ಪಾರಂಪರಿಕ ತಾಣವನ್ನು ಉಳಿಸುವ ಒಂದೇ ಉದ್ದೇಶದಿಂದ ನಾವು ಪ್ರಾರಂಭ ಮಾಡಿದ್ದು. ಯಾಕೆಂದರೆ ಈ ಪಾರಂಪರಿಕ ತಾಣ ಅಂದರೆ ಕಾಡುಮಲ್ಲೇಶ್ವರ ದೇವಾಲಯದ ಆವರಣ, ಆಮೇಲೆ ಈ ದೊಡ್ಡ ಜಾಗ, ಈ ಜಾಗದ ಮೇಲೆ ಭೂಗಳ್ಳರ ಕೆಟ್ಟ ದೃಷ್ಟಿ ಬಿದ್ದಾಗ ಇದನ್ನು ಮಾರಾಟ ಕೂಡ ಮಾಡಿದರು. ನಂದಿ ತೀರ್ಥವನ್ನು ಮಾರಾಟ ಮಾಡಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಮಾರಾಟನೂ ಆಗ್ಬಿಟ್ಟಿತ್ತು. ಅದ್ರ ವಿರುದ್ಧ ಒಂದು ಹೋರಾಟ ಮಾಡಿದ್ವಿ. ಅದು ಆ ಹೋರಾಟದಲ್ಲಿ ನಮಗೆ ಕೆಳ ಹಂತದ ನ್ಯಾಯಾಲಯಗಳಲ್ಲಿ ನಮ್ಮ ವಿರುದ್ಧವಾದ ತೀರ್ಪು ಬಂತು. ನಾವು ಅದು ಕಾಡುಮಲ್ಲೇಶ್ವರನ ಜಾಗ ಅದು ಅಂತ ಹೇಳಿದಾಗ ಯಾರು ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಬಂದರು ಅವ್ರ ಪರವಾಗಿ ಕೆಳ ಹಂತದ ನ್ಯಾಯಾಲಯದಲ್ಲಿ ಆದೇಶ ಬಂತು. ಅದ್ರ ವಿರುದ್ಧ ನಾವು ಈ ಸ್ಥಳೀಯರು ಯುವಕರೆಲ್ಲ ಸೇರಿಕೊಂಡು karnataka ದ ಉಚ್ಚ ನ್ಯಾಯಾಲಯಕ್ಕೆ ನಾವು ದಾವೆ ಸಲ್ಲಿಸಿ ಹೋದಾಗ ನಾವು ದಾಖಲೆಗಳನ್ನು ಹಾಜರುಪಡಿಸಿದ್ವಿ. ಹಾಜರುಪಡಿಸಿದಾಗ ಅದು ಕಾಡುಮಲ್ಲೇಶ್ವರ ದೇವಸ್ಥಾನದ ಸ್ವತ್ತು ಅನ್ನೋದು ಬಂದ ಮೇಲೆ ನಾವು ಮೊದಲಿಗೆ ಮಾಡಿದ್ದು ನಂದಿ ತೀರ್ಥದ ಪುನಶ್ಚೇತನ. ನಂದಿ ತೀರ್ಥದ ಪುನಶ್ಚೇತನ ಮಾಡಿ ಅಲ್ಲಿಂದ ಅಲ್ಲಿ ಅದಕ್ಕೊಂದು ಮಹಾದ್ವಾರವನ್ನು ನಿರ್ಮಾಣ ಮಾಡಿ ಅಲ್ಲೊಂದು ಪವಿತ್ರವನವನ್ನು ನಿರ್ಮಾಣ ಮಾಡಿ ನಂದಿ ವೃಷಭಾವತಿ ನದಿಯ ಮೂಲ ನಂದಿ ತೀರ್ಥ ಅದನ್ನು ಉಳಿಸ್ಕೊಂಡ್ವಿ. ಉಳಿಸ್ಕೊಂಡ ನಂತರ ನಾವು ಈ ಜಾಗದ ಮೇಲೆ ಈ ಕೆಟ್ಟ ದೃಷ್ಟಿ ಬಿತ್ತು. ಮಹಾ ರಾಜಗೋಪುರವನ್ನು ಎಲ್ಲ ಈ ಸ್ಥಳೀಯರು ಯುವಕರೆಲ್ಲ ಸೇರಿಕೊಂಡು ರಾಜಗೋಪುರ ನಿರ್ಮಾಣ ಮಾಡಿದ್ವಿ. ರಾಜಗೋಪುರ ನಿರ್ಮಾಣ ಮಾಡಿದ ನಂತರ ಇಲ್ಲಿ ಈ ಭಾಗದಲ್ಲಿ ನಾವೇನು ಇವತ್ತು ಕೂತಿದ್ದೀವಿ, ಈ ಕಾರ್ಯಕ್ರಮ ನಡೀತಾ ಇದೆ, ಇಲ್ಲಿ 7 ಜನ ಅತಿಕ್ರಮ ಪ್ರವೇಶ ಮಾಡಿ ಮನೆಗಳು ಕಟ್ಕೊಂಡಿದ್ರು ದೇವಸ್ಥಾನದ ಜಾಗ, ಮತ್ತು ಕಸ ಹಾಕ್ತಾಯಿದ್ರು.
ಈ ಜಾಗದ.
ಇದ್ರ ವಿರುದ್ಧ ನಾವು ಹೋರಾಟ ಮಾಡಿ ಇದನ್ನು ನಾವು ನಮ್ಮ ವಶಕ್ಕೆ ತಗೊಂಡು ಅನುಮತಿ ತಗೊಂಡು ಇದನ್ನು ಈ ಬಯಲು ರಂಗಮಂಟಪ ಮತ್ತು ಪವಿತ್ರವನವನ್ನು ನಿರ್ಮಾಣ ಮಾಡಿದ್ದೇವೆ. ಈ ಪವಿತ್ರವನ ನಿರ್ಮಾಣ ಮಾಡಿರೋದು ಕಾಡುಮಲ್ಲೇಶ್ವರ ಗೆಳೆಯ ನಿರ್ಮಾಣ ಮಾಡಿ ದೇವಾಲಯಕ್ಕೆ ಅರ್ಪಣೆ ಮಾಡಿದ್ದೀವಿ, ಕಾಡುಮಲ್ಲೇಶ್ವರ ದೇವಾಲಯಕ್ಕೆ. ಈ ಪವಿತ್ರವನ ಬಹುಶಃ ಬೆಂಗಳೂರು ನಗರದ ಏಕೈಕ ಪವಿತ್ರವನ. ಯಾಕೆ ಇದು ಸುಮಾರು 15 ವರ್ಷಗಳಿಂದ ನಾವು ಅದನ್ನು ಕೊಟ್ಟಿರೋದು.
ಎಷ್ಟು ವರ್ಷದ ಹಿಂದೆ ಸರ್ ಇದು ನಿರ್ಮಾಣ ಆಗಿರೋದು?
ನಾವು ಇಲ್ಲಿ ನೆಟ್ಟಿರ್ತಕ್ಕಂಥ ಮರ ಶ್ರೀಗಂಧ ಮರ ಇದೆ, ರುದ್ರಾಕ್ಷಿ ಮರ ಇದೆ, ನಾಗಲಿಂಗ ಪುಷ್ಪ ಇದೆ, ಪಾರಿಜಾತ ಇದೆ, ಬನ್ನಿ ಇದೆ, ಬಿಲ್ವ ಇದೆ, ಕದಂಬ ಪುಷ್ಪ ಇದೆ, ಬೇವಿದೆ, ಮಾವಿದೆ, ಎಲ್ಲವನ್ನ ಹಾಕಿದ್ದೀವಿ.
ಹೊನ್ನೆ ಮರ ಇದೆ, ಮಹಾಗನಿ ಮರ ಇದೆ, ಹೊಂಗೆ ಮರಗಳಿದೆ, ರುದ್ರಾಕ್ಷಿ ಮರ ಇದೆ. ರುದ್ರಾಕ್ಷಿ ಮರ ನಮ್ಮ ವಿಶೇಷ. 7 ರುದ್ರಾಕ್ಷಿ ಮರ ಇದೆ. 7 ಮರದಲ್ಲೂ ರುದ್ರಾಕ್ಷಿ ಕಾಯಿ ಬಿಡ್ತಾ ಇದೆ. ಇದನ್ನು ನಾವು ಉಳಿಸ್ಕೊಂಡ್ಮೇಲೆ ಈ ಜಾಗ ಬೇರೆಯವ್ರಿಗೆ ಹೋಗಬಾರ್ದು ಅನ್ನೋ ಒಂದೇ ಒಂದು ದೃಷ್ಟಿಲಿ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದು. ಪ್ರತಿ ಹುಣ್ಣಿಮೆಯ ದಿನ ಇಲ್ಲಿ ಮಾಡೋದು, ಪ್ರತಿ ತಿಂಗಳ ಹುಣ್ಣಿಮೆಯ ದಿನ. ಅದು ಇವತ್ತಿಗೆ 200ನೇ ಕಾರ್ಯಕ್ರಮ ಆಗಿದೆ. 200ನೇ ತಿಂಗಳು, 14 ವರ್ಷ, 15ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಯಾವುದೇ ಅನುದಾನ ಇಲ್ಲದೆ, ಸರ್ಕಾರಿ ಸಂಸ್ಥೆಗಳ ಅನುದಾನ ಇಲ್ಲದೆ ನಾವೇ ಬಳಗದ ಸುಮಾರು 300 ಜನ ಸದಸ್ಯರಿದ್ದಾರೆ. ಆ ಸದಸ್ಯರು ಎಲ್ಲ ಸೇರಿಕೊಂಡು ಮಾಡುವಂಥ ಕಾರ್ಯಕ್ರಮ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಹೆಮ್ಮೆಯ ಹುಣ್ಣಿಮೆ ಹಾಡು ಕಾರ್ಯಕ್ರಮ. ಬೆಂಗಳೂರಿನ ಉತ್ತರ ಭಾಗದಲ್ಲಿ ಈ ಕಾಡು ಮಲ್ಲಿಕಾರ್ಜುನನಿಗೆ ಕಡಲೆಕಾಯಿ ಪರಿಷೆ ಮಾಡಬೇಕು ಅಂತ ಈ ಭಾಗದ ಹಿರಿಯರು, ಅದರಲ್ಲಿ ಮುಖ್ಯವಾಗಿ ಹಿರಿಯ ಮಹಿಳೆಯರು ನಮಗೆ ಕೇಳ್ಕೊಂಡಾಗ ನಾವು ಅದನ್ನು ಮಾಡಬೇಕು ಅನ್ನೋ ತೀರ್ಮಾನ ಮಾಡಿ ಇದು 8ನೇ ವರ್ಷದ ಕಡಲೆಕಾಯಿ ಪರಿಷೆ. ವಿಭಿನ್ನವಾಗಿ ವಿನೂತನವಾಗಿ ನಾವು ಕಡಲೆಕಾಯಿ ಪರಿಷೆ ಮಾಡ್ತಾ ಇದ್ದೀವಿ. ಹೋದ್ಸಲಿ 8 ಲಕ್ಷ ಜನ ಇಲ್ಲಿ ಭೇಟಿ ಕೊಟ್ಟಿದ್ರು. ಈ ಬಾರಿ ಅಷ್ಟೇ ಜನ ಭೇಟಿ ಕೊಡ್ಬೋದು ಅನ್ನೋ ಉದ್ದೇಶ ಇದೆ. ಬೆಂಗಳೂರು ನಗರದ ಬೀದಿ ಬದಿಯ ವ್ಯಾಪಾರಿಗಳು, ಬೆಂಗಳೂರು ನಗರದ ಹಣ್ಣು ಮತ್ತು ತರಕಾರಿ ಕಡಲೆಕಾಯಿ ಮಾರುವಂಥ ವ್ಯಾಪಾರಿಗಳು, ಗ್ರಾಮಾಂತರ ಪ್ರದೇಶದ ರೈತರು, ಇವರೆಲ್ಲ ಬರ್ತಾ ಇದ್ದಾರೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ತಮಿಳುನಾಡು, ಆಂಧ್ರ, ತೆಲಂಗಾಣದ ರೈತರು ಇಲ್ಲಿ ಬಂದಿದ್ದಾರೆ, ಈಗಾಗಲೇ ಬಂದಿದ್ದಾರೆ. ಎಲ್ಲ ಈಗ ಅಂಗಡಿಗಳು ಹಾಕೊಂಡಿದ್ದಾರೆ. ನಾವು 400 ಮಳಿಗೆಗಳು ಅಂದ್ಕೊಂಡಿದ್ವಿ, ಅದಕ್ಕಿಂತ ಜಾಸ್ತಿ ಆಗ್ಬಿಟ್ಟಿದೆ. ಆ 400 ಮಳಿಗೆಗಳಿಂತ ಜಾಸ್ತಿ ಮಳಿಗೆಗಳನ್ನ ಹಾಕೋರಿದ್ದಾರೆ. ಆಮೇಲೆ ವಿಶೇಷವಾಗಿ ನಾವು ಪ್ರತಿ ಬಾರಿ ಒಂದು ವಿಶೇಷ ಆಕರ್ಷಣೆಯನ್ನು ನಾವು ಮಾಡ್ತೀವಿ. ಮೊದಲಿಗೆ ನಾವು ಪುಷ್ಪಗಳಿಂದ 1 ಲಕ್ಷ ಪುಷ್ಪಗಳಿಂದ ಅಲಂಕೃತವಾದ ಶ್ರೀಲಿಂಗವನ್ನು ಇಟ್ಟಿದ್ವಿ. ಆ ನಂತರ 800 kgಯ ಕಡಲೆಕಾಯಲ್ಲೇ ಮಾಡಿದಂಥ ನಂದಿಯನ್ನು ಇಟ್ಟಿದ್ವಿ. ಈ ಬಾರಿ ನಂದಿ ಮತ್ತು ಅದಕ್ಕೆ ಮಂಟಪ ಸುಮಾರು 500 kgಯಷ್ಟು ಕಡಲೆಕಾಯನ್ನು ಅದಕ್ಕೆ ಉಪಯೋಗ ಮಾಡಿ ನಾವು ಅದನ್ನು ಈ ಸತಿ ಪ್ರದರ್ಶನಕ್ಕೆ ಇಟ್ಟಿರ್ತೀವಿ. ಅದಕ್ಕೆ ಅಭಿಷೇಕ ಆದ ನಂತರ ಇವತ್ತು 4:30 ಗಂಟೆಗೆ ವಿದ್ಯುಕ್ತವಾಗಿ ಕಾಡುಮಲ್ಲೇಶ್ವರ ದೇವಾಲಯದ ಕಡಲೆಕಾಯಿ ಪರಿಷೆ ಇವತ್ತು ಪ್ರಾರಂಭ ಆಗುತ್ತೆ.
ಎಷ್ಟು ದಿನ ನಡೀತದೆ?
ಇದು 4 ದಿನ, ಸೋಮವಾರ ತನಕ ಅದು ನಡೀತೆ.
4.
15 ಇವತ್ತು, 18ನೇ ತಾರೀಕು ನವೆಂಬರ್ 18ರವರೆಗೂ ನಡೆಯುತ್ತೆ. 18ಕ್ಕೆ ಈ ಕಡಲೆಕಾಯಿ ಪರಿಷೆ ಸಂಪನ್ನ ಕಾರ್ಯಕ್ರಮ ನಡೆಯುತ್ತೆ.
Thank you sir.
ನಮಸ್ಕಾರ.
ನಮ್ದು ಹೆಸರು ಶರವಣ ಅಂತ, malleshwaram. ಇದು ಏನೋ ಒಂದು 8 ವರ್ಷದಿಂದ ಆಗ್ತಾ ಇದೀವಿ. ಪರ ದೇವ್ರ ದೇವರಿಂದ ಚೆನ್ನಾಗಿ ಹೋಗ್ತಾ ಇದೆ. ಇನ್ನೂ ಜನ ನಾಳೆದು ಸೋಮವಾರ ತನಕ ಐತೆ. ಮತ್ತೆ ಬಿಸ್ನೆಸ್ ಚೆನ್ನಾಗಿ ಆಗುತ್ತೆ. ಇದರಲ್ಲಿ ನೋಡಿದ್ರೆ ತುಂಬಾ ಜನ ಬರ್ತಾರೆ, ದೇವರು ಒಳ್ಳೇದು ಮಾಡ್ತಾರೆ ಅಂತ ಎಲ್ಲೆಲ್ಲಿಂದ ಬರ್ತಾವ್ರೆ ನಂಬಿಕೆ.
ನಂಬಿಕೆ. ಹೌದು.
ಅಂದ್ರೆ ಒಂದು 3-4 ಕೋಟಿ ಜನ ಬರ್ತಾರೆ.
ವ್ಯಾಪಾರ ಇದೆ, ಜನ ಬರ್ತಾರೆ.
ವ್ಯಾಪಾರ ಬಿಸ್ನೆಸ್ ನಡೀತಾ ಇದು. ಕಲ್ಲಕಾಯಿ ಅಂದ್ರೆ ಈ ಸೀಸನಲ್ಲಿ ತುಂಬಾ ಚೆನ್ನಾಗಿ ನಡೀತೆ.
Thank you.
ಈ ಸಲ ವಿಶೇಷ ಮೂರು, ಒಂದು ಶೂನ್ಯ ಪ್ಲಾಸ್ಟಿಕ್ ಅಂತ, ಅಂದರೆ ಪ್ಲಾಸ್ಟಿಕ್ ಆದಷ್ಟು ನಾವು ಅದನ್ನು ಕಡಿಮೆ ಮಾಡಬೇಕು ಅಂತ. ಬಹುಶಃ ನೀವು ನೋಡಿರ್ತೀರಿ, ಕವರ್ ಮಾಡಿರ್ತೀರ, ಸ್ಕೂಲ್ ಮಕ್ಕಳು ಒಂದು 40,000 ರಿಂದ 50,000 ಪೇಪರ್ ಬ್ಯಾಗ್ನ ಮಾಡ್ತಂದಿದ್ದಾರೆ. ಅದನ್ನು ಯಶಸ್ವಿನಿ ಅನ್ನೋ ಹುಡುಗಿ ತಂಡನ ಕಟ್ಕೊಂಡು ಮಾಡಿರೋದು. ಆ ಪೇಪರ್ ಬ್ಯಾಗ್ ವಿಶೇಷತೆ ಏನಂದರೆ ಗಮ್ಮಿಲ್ಲ, ಪಿನ್ ಇಲ್ಲ, ಸೊ ಸಂಪೂರ್ಣ ಪೇಪರಲ್ಲಿ ಹಾಗೆ ಮಾಡಿರೋದು. ಅದು ಬಿಟ್ಟರೆ ಈ ಸಲ ತುಂಬ ಜನ ತಮಿಳ್ನಾಡು, ಆಂಧ್ರದಿಂದ ರೈತರು ಬಂದಿದ್ದಾರೆ. ಬಹುಶಃ karnataka ದಿಂದ ಬರ್ತಾ ಇದ್ದಿದ್ವರೆಗೂ ಇವಾಗ ಬಾರ್ಡರ್ ಕ್ರಾಸ್ ಆಗಿದೆ. ತುಂಬ ವಿಶೇಷ ನಮ್ದೇನಂದ್ರೆ ನಾವೆಲ್ಲನೂ ಮಿಕ್ಸ್ ಮಾಡ್ತೀವಿ ಇಲ್ಲಿ. ಅಂದರೆ ಏನು ಹೇಳ್ಬೋದು, ಹೊಟ್ಟೆಗೆ ಕಡಲೆಕಾಯಿ ಬಿಟ್ಟರೆ ಫುಡ್ ಮೇಳ ಮಾಡಿದ್ದೀವಿ. ಒಂದು 60 ಥರ ತಿಂಡಿಗಳು. ತಮಾಷೆಗೆ ಹೇಳ್ಬೇಕಾದ್ರೆ ಆರ್ಗ್ಯಾನಿಕ್ಕಿಂದ ಇನ್ಆರ್ಗ್ಯಾನಿಕ್ ತನಕ ಇದೆ. ಆರೋಗ್ಯನೂ ಇದೆ, ಆರೋಗ್ಯ ಕೆಡಿಸ್ಕೊಳ್ಳೋ ಪದಾರ್ಥಗಳು ಸಿಗುತ್ತೆ, ಜನರಿಷ್ಟ ಅದು. ಅದ್ರ ಜೊತೆಗೆ ತಲೆಗೆ ಯೂಸ್ ಆಗಲಿ ಅಂತ ಪುಸ್ತಕ ಪ್ರದರ್ಶನ ಕೂಡ ಮಾಡಿದ್ದೀವಿ. ಸುಮಾರು ಒಂದು 12 ಜನ ಯಾರು ಇವಾಗ ಒಂದು 5-6 ವರ್ಷದಿಂದ ಪ್ರದರ್ಶನ ವಲಯಕ್ಕೆ ಬಂದಿದ್ದಾರೆ, ಅಂದರೆ ಪ್ರದರ್ಶಕರಾಗಿ ಅಥವಾ ಪ್ರಕಾಶಕರಾಗಿ, ಅಂತ ಹುಡುಗರಿಗೆ ಎಂಕರೇಜ್ ಆಗಲಿ ಅಂತ 12 ಜನಕ್ಕೆ ಇಲ್ಲಿ ಅವಕಾಶ ಕೊಟ್ಟಿದ್ದೀವಿ. ನಂದಿ ಮಾಮೂಲು ನಮ್ಮದು ಪ್ರಥಮ ಸಲ ವಿಶೇಷ ಬರ್ತಾನೆ ಇರುತ್ತೆ. 4 ದಿನಗಳ ಸಂಗೀತ ಕಾರ್ಯಕ್ರಮ ನಮ್ದು ಅತ್ಯಂತ ವಿಶೇಷವಾದ್ದು. ಪ್ರತಿ ಹುಣ್ಣಿಮೆ ನಾವೇನು ಮಾಡ್ಕೊಂಡ್ ಬಂದಿದ್ದೀವಿ ಸರ್ ಲೀಡರ್ಶಿಪ್ಪಲ್ಲಿ 200ನೇ ಕಾರ್ಯಕ್ರಮದ ಸಂಭ್ರಮ ಇದು. ಅಂದರೆ 15 ವರ್ಷದಿಂದ ಶುರು ಆಗಿದ್ದು ಇದುವರೆಗೂ ನಡ್ಕೊಂಡ್ ಬರ್ತಾ ಇದೆ. ತುಂಬಾ ದೊಡ್ಡ ವಿಶೇಷ ಏನಂದ್ರೆ ಇದುವರೆಗೂ ಒಂದು ಪೈಸಾ ನಾವು ಯಾವುದೇ ಸರ್ಕಾರದ ಸಂಸ್ಥೆಯಿಂದ ಅನುದಾನ ಪಡೆದಿಲ್ಲ. ಇದುವರೆಗೂ ಬಳಗ ಏನಿದೆ ಕಾರ್ಯಕರ್ತರು ಅಧ್ಯಕ್ಷರ ನೆರವಿಂದ ಮಾಡ್ಕೊಂಡ್ ಬಂದಿದ್ದೀವಿ. 200 300 ಆಗ್ಬೋದು, 300 400 ಆಗ್ಬೋದು, ಬಟ್ ಇದು ನಡೀತಾನೆ ಇರುತ್ತೆ. ಕಡಲೆಕಾಯಿ ಪರಿಷೆ ನಾವು ಇಲ್ಲಿಗೆ ತಂದಿದ್ದು ಒಂದು ರೀಸನ್ ಏನಂದ್ರೆ, 2ನೇ ವಾರ ಯಲಹಂಕಲ್ ನಡೆಯುತ್ತೆ, 4ನೇ ವಾರ ಬುಲ್ ಟೆಂಪಲ್ ನಡೆಯುತ್ತೆ.
BK Shivaram sir ಯೋಚನೆ ಮಾಡಿದ್ದೇನೆ ಅಂದರೆ, ಆ ಮಧ್ಯ ಒಂದು ವಾರ ಗ್ಯಾಪಲ್ಲಿ ಎಲ್ಲಿ ಹೋಗ್ತಾರೆ ಅಂತ, ಅಂದರೆ ವಾಪಸ್ ಊರಿಗೆ ಹೋಗಿ ಬರಬೇಕು, ಅದೊಂದು ಎಕ್ಸ್ಟ್ರಾ ಖರ್ಚಾಗುತ್ತೆ. ಅದ್ರ ಬದಲು ಇನ್ನೊಂದು ವಾರ ನಾವು ಕ್ರಿಯೇಟ್ ಮಾಡಿಕೊಟ್ರೆ ಒಂದು ತಿಂಗಳು ರೈತಾಪಿ ವರ್ಗ ಏನಿದೆ ಯಲಹಂಕದಿಂದ ಬಸವನಗುಡಿ ತನಕ ದುಡಿಬೋದು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಲ್ಲೇಶ್ವರದಲ್ಲಿ 8ನೇ ವರ್ಷ ಶುರು ಮಾಡಿದ್ದು. ಬಹುಶಃ ಮುಂದಿನ ವರ್ಷಗಳಲ್ಲಿ ತರಕಾರಿ ಪರಿಚಯನ ಮಾಡ್ಬೋದು, ಅಂದರೆ ಪ್ಯೂರ್ ರೈತರೇ ಬಂದು ತರಕಾರಿ ಮಾಡೋ ಥರ ಐಡಿಯಾಗಳು ತುಂಬ ಇದೆ. ಇಂಪ್ಲಿಮೆಂಟ್ ಯಾವಾಗ ಆಗುತ್ತೆ ನೋಡೋಣ. ಸುಮಾರು 400 ಚಿಲ್ಲರೆ ವರ್ತಕರು ಬಂದಿದ್ದಾರೆ. ಎಲ್ಲರೂ ರೈತರು ಅಂತ ಹೇಳೋಕ್ಕಾಗಲ್ಲ. ನಮ್ಮಲ್ಲಿ ಏನಂದರೆ ಯಾರೇ ಬರಲಿ, ಸಗಟು ಮಾರಾಟಗಾರರು ಇರ್ಬೋದು, ಬಡವರು ಇರ್ಬೋದು, ಅಟ್ಲೀಸ್ಟ್ ಅವರು ಇವತ್ತು 4 ಕಡಲೆಕಾಯಿ ಪರಿಷೆಯಲ್ಲಿ ದುಡಿದ್ರೆ ಒಂದು 6 ತಿಂಗಳು ನೆಮ್ಮದಿಯಾಗಿರ್ತಾರೆ ಅನ್ನೋ ಒಂದು ಕಾನ್ಸೆಪ್ಟಿಂದ ನಾವು ಮಾಡ್ಕೊಂಡು ಹೊಟ್ಟಿರೋದು. ಯಾಕಂದ್ರೆ ನಾನು ಹಿಂಗೆ ವಾಕ್ ಹೋಗ್ತಾ ಇದ್ದಾಗ ಒಂದಿಬ್ಬರು ಪ್ರಶ್ನೆ ಮಾಡಿದ್ರೆ ಎಲ್ಲರೂ ರೈತರ ಅಂತ. ಎಲ್ಲರೂ ರೈತರು ಆಗದೇ ಇದ್ರು ಕೂಡ ಮಾರ್ತಾ ಇರೋದೆಲ್ಲ ರೈತರು ಬೆಳೆದಿರೋದನ್ನೇ. ಇಲ್ಲಿ ಯಾರು ಮಧ್ಯೆ ಬ್ರೋಕರ್ ಇಲ್ಲ. ರೈತರು ಏನು ಬೆಳೆದಿದ್ದಾರೆ ಜನ ತಂದು ಮಾರ್ತಿದ್ದಾರೆ. ಸೊ ನಮ್ಮ ಉದ್ದೇಶ ಸಫಲ ಆಗ್ತಿದೆ. ಸೊ Peepal TVಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಬಹುಶಃ ಇವತ್ತಿನ ಯುಗದಲ್ಲಿ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ತುಂಬ ಪವರ್ಫುಲ್ಲಾಗಿ ಬೆಳೀತಾರ ಮಾಧ್ಯಮ ಅಂದರೆ Peepal TV. Plus ನೈತಿಕತೆ ಅಂತ ನಾವೇನು ಪ್ರತಿ ಸಲ ಮಾತಾಡ್ತಾ ಇದ್ದೀವಿ, ಅದನ್ನು ಪ್ರದರ್ಶನಕ್ಕೆ ಇಡದೆ ಪ್ರಾಕ್ಟೀಸ್ ಮಾಡ್ತಾರೋ ಕೆಲವು ಚಾನಲ್ಗಳಲ್ಲಿ Peepal TV ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಮತ್ತೊಮ್ಮೆ. ಕಾಡುಮಲ್ಲೇಶ್ವರಗಳಿರ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ತಮಿಳುನಾಡು, ಆಂಧ್ರ ಪ್ರದೇಶ, karnataka ಸೇರಿದಂತೆ ಸಾವಿರಾರು ಕಡಲೆಕಾಯಿ ವ್ಯಾಪಾರಸ್ಥರು ಬರ್ತಾ ಇದ್ದಾರೆ. ಇದು ಕಡಲೆಕಾಯಿ ಬೆಳೆಯುವ ಒಂದು ಸೀಸನ್ನು. ಆ ಸೀಸನಲ್ಲಿ ರೈತರಿಗೆ ಅನುಕೂಲ ಆಗಲಿ ಅಂದ್ಕೊಂಡು ಈ ಥರದ ಕಡಲೆಕಾಯಿ ಪರಿಷೆಯನ್ನು ಬೆಂಗಳೂರಿನಲ್ಲಿ 3 ಕಡೆ ಮಾಡಲಾಗ್ತದೆ. ಒಂದು ಬಸವನಗುಡಿ ಮತ್ತು ಇಲ್ಲಿ malleshwaram ಮತ್ತು ಯಲಹಂಕ. ಇಲ್ಲಿ ಲಕ್ಷಾಂತರ ಭಕ್ತರು ಒಂದು 4 ದಿನಗಳವರೆಗೆ ನಡೆಯುವ ಈ ಕಡಲೆ ಪರಿಷೆಯಲ್ಲಿ 10-12 ಲಕ್ಷ ಭೇಟಿ ನೀಡುವ ನಿರೀಕ್ಷೆ ಇದೆ. ಮತ್ತು ಪ್ರತಿದಿನವೂ ಕೂಡ ಇಲ್ಲಿ ಒಂದು ಪ್ರಸಾದದ ವ್ಯವಸ್ಥೆ ಇರ್ತದೆ. ಜೊತೆಗೆ ಇಲ್ಲಿ ಸಾಹಿತ್ಯದ ನಿಮ್ಮ ಪುಸ್ತಕ ಮಳಿಗೆ ಇದೆ, ಸಾಹಿತ್ಯದ ಹಬ್ಬ ನಡೀತದೆ, ಸಂಗೀತದ ಕಾರ್ಯಕ್ರಮ ನಡೀತವೆ. ದಿನನಿತ್ಯ ಕೂಡ ಈ ಥರದ ಅರ್ಥಪೂರ್ಣ ಕಾರ್ಯಕ್ರಮ ನಡೀತವೆ. ನೀವು ಬಿಡುವಾಗಿದ್ದರೆ ಈ ವೀಕೆಂಡಲ್ಲಿ ಈ malleshwaram ಕಾಡು ಮಲ್ಲೇಶ್ವರ ದೇವಸ್ಥಾನದ ಕಡಲೆ ಪರಿಷೆಗೆ ಭೇಟಿ ನೀಡ್ಬೋದು ಅಂತ ಹೇಳ್ತಾ ನಮಸ್ಕಾರ.